ರಾಜ್ಯದಲ್ಲಿ ಮೂರನೇ ಅಲೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ನಿತ್ಯ 20 ಸಾವಿರಕ್ಕೂ ಹೆಚ್ಚು ಕೇಸ್ಗಳು ಪತ್ತೆಯಾಗ್ತಾ ಇದೆ. ಅಂಥದ್ರಲ್ಲೂ ಕೂಡ ಜನರು ಮೈಮರೀತಾ ಇದ್ದಾರೆ. ಕೊರೋನಾ ಭೀತಿ ಮಧ್ಯೆಯೂ ಜಾತ್ರೆಗಳ ಹೆಸರಿನಲ್ಲಿ ಜನರು ಗುಂಪುಗೂಡಿ ರೂಲ್ಸ್ ಬ್ರೇಕ್ ಮಾಡ್ತಿದ್ದಾರೆ.
ಪ್ರತಿ ವರ್ಷ ಮಕರ ಸಂಕ್ರಮಣ ಸಂದರ್ಭದಲ್ಲಿ ಶ್ರೀ ಸಿದ್ದೇಶ್ವರ ಜಾತ್ರೆ ನಡೆಯುತ್ತದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಸರಳವಾಗಿ ಜಾತ್ರೆ ಆಚರಿಸುವ ಘೋಷಣೆ ಮಾಡಿದ್ರು. ಮಕರ ಸಂಕ್ರಮಣದ ಪ್ರಯುಕ್ತ ಸಿದ್ದೇಶ್ವರ ದೇವರಿಗೆ ವಿಶೇಷ ರುದ್ರಾಭಿಷೇಕ, ಯಜ್ಞ, ನಂದಿ ಧ್ವಜ ಪೂಜೆ ಹಾಗೂ ಸಾಂಕೇತಿಕ ಮೆರವಣಿಗೆ ಮಾಡಲಾಯಿತು. ಇದನ್ನೆಲ್ಲ ನೋಡೋದಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಮಾಸ್ಕ್ ಹಾಕದೆ, ಅಂತರ ಕಾಯ್ದುಕೊಳ್ಳದೆ ನಿರ್ಲಕ್ಷ್ಯ ತೋರಿದ್ರು.
ಎವ್ರಿ ಇಯರ್ ಕುಸ್ತಿ, ಆಮೇಲೆ ಮದ್ದು ಸುಡೋದು, ಆ ಥರ ಎಲ್ಲ ಪ್ರೋಗ್ರಾಮ್ಸ್ ಇರ್ತಿತ್ತು. ಬಟ್ ಈಗ ಕೊರೋನಾ ಬಂದಿದ್ದೆ, ಅದಕ್ಕಾಗಿ ಏನು ಮಾಡ್ತಾ ಇಲ್ಲ. ಸಾಂಕೇತಿಕವಾಗಿ ಆಡಳಿತ ಮಂಡಳಿದವರು ಎಲ್ಲ ನಿಯಮಗಳನ್ನ ಪಾಲಿಸಕ್ಕೆ ಹೇಳ್ತಿದ್ದಾರೆ. ಆದರೂ ಕೆಲವೊಂದು ಜನ ಪಾಲಿಸ್ತಿದ್ದಾರೆ, ಕೆಲವೊಂದು ಜನ ಪಾಲಿಸ್ತಿಲ್ಲ. ಜನರು ಏನಾಗುತ್ತೋ ಗೊತ್ತಿಲ್ಲ, ಆದರೂ ಕ್ರೌಡ್ ತುಂಬ ಇದೆ.
ಯಾದಗಿರಿಯಲ್ಲೂ ಜಾತ್ರೆ, ಕೋವಿಡ್ ರೂಲ್ಸ್ ಬ್ರೇಕ್. ಇತ್ತ ಯಾದಗಿರಿ ತಾಲೂಕಿನ ಮೈಲಾಪುರ ಗ್ರಾಮದಲ್ಲೂ ಅದೇ ಕತೆ. ಸರಳವಾಗಿ ಮೈಲಾರ ಲಿಂಗೇಶ್ವರ ಜಾತ್ರೆ ಆಯೋಜಿಸಲಾಗಿತ್ತು. ಕೊರೋನಾ ಮಹಾಮಾರಿಯಿಂದ ಜಿಲ್ಲಾಡಳಿತ ಜಾತ್ರೆಯನ್ನ ರದ್ದು ಮಾಡಿ ಕೇವಲ ಅರ್ಚಕರೇ ಪೂಜೆ ಕಾರ್ಯ ನೆರವೇರಿಸುವಂತೆ ಆದೇಶ ನೀಡಿದೆ. ಭಕ್ತರ ಎಂಟ್ರಿಗೆ ಅವಕಾಶ ಇಲ್ಲ. ದೇವಸ್ಥಾನ ಸುತ್ತ 1 ಕಿಲೋಮೀಟರ್ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಆದರೂ ಭಕ್ತರು ಅಧಿಕಾರಿಗಳ ಕಣ್ತಪ್ಪಿಸಿ ದೇಗುಲದ ಹಿಂಬದಿಯಲ್ಲಿರುವ ಹೊನ್ನಕೆರೆಯಲ್ಲಿ ಸ್ನಾನ ಮಾಡಿ ತೆರಳಿದ್ರು.
ಕೇವಲ ಧಾರ್ಮಿಕ ಕಾರ್ಯಕ್ರಮ ಅಂದರೆ ಪೂಜಾ ಒಂದು ಮಾಡೀವಿ. ಇಲ್ಲ, ಅವರಿಗೆಲ್ಲ ಪ್ರತಿ ವರ್ಷ ಇರ್ತಕ್ಕಂಥ ಜನರು ಯಾರಿಲ್ಲ, ಅವರಿಗೆಲ್ಲ ತಿಳುವಳಿಕೆ ಹೇಳಿ ಆಟೋ ಮೂಲಕ ಎಲ್ಲ ತಿಳುವಳಿಕೆ ನೀಡ್ತಾ ಇದ್ವಿ. ದೇವಸ್ಥಾನದಿಂದ ಗಂಗೆ ಕೆರೆಗೆ ಹೋಗಿ ಸ್ನಾನ ಮಾಡಿ ನಂತರ ಸರಪಳಿ ಹರಿದು ಮತ್ತೆ ದೇವಸ್ಥಾನಕ್ಕೆ ಹೋಗ್ತಿದ್ರು.
ಒಟ್ನಲ್ಲಿ ವಿಜಯಪುರ ಮತ್ತು ಯಾದಗಿರಿಯಲ್ಲಿ ಭಕ್ತರು ಕೋವಿಡ್ ರೂಲ್ಸ್ ಅನ್ನೇ ಗಾಳಿಗೆ ತೂರಿದ್ದಾರೆ. ಸರಳವಾಗಿ ಜಾತ್ರೆ ಆಯೋಜಿಸಿದ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ರೂಲ್ಸ್ ಬ್ರೇಕ್ ಮಾಡಿದ್ರು. ಯಾದಗಿರಿಯಿಂದ ಅಮೀನ್ ಜೊತೆ ಅಶೋಕ್, TV9, Vijayapura.